ಈ ಸಮ್ಮರ್ ಸೀಸನ್ ಅಂದರೆ ಬೇಸಿಗೆ ಕಾಲದಲ್ಲಿ ಭೂಮಿ ತಾಪಮಾನ ಮತ್ತು ಹೆಚ್ಚು ಬಿಸಿಲಿನ ಕಾರಣ ಮಳೆ ಆಧಾರಿತ ರೈತರು ಏನಿರ್ತಾರೆ ಅವರು ಹೊಲದಲ್ಲಿ ಬೆಳೆ ಬೆಳೆಯಲು ಸಾಧ್ಯವಾಗುವುದಿಲ್ಲ. ಇಂಥ ಸಮಯದಲ್ಲಿ ರೈತರು ತಮ್ಮ ಹೊಲದಲ್ಲಿ ಮಣ್ಣಿನ ಸಿದ್ಧತೆಯನ್ನು ಮಾಡಿಕೊಳ್ಳುವುದು ಒಳ್ಳೆಯ ಅಭಿಪ್ರಾಯ. ಈ ಸಿದ್ಧತೆಯಲ್ಲಿ ಮಾಡುವುದರಿಂದ ಲಾಭಗಳೇನೆಂದರೆ ರೋಗಬಾಧೆ ಮತ್ತು ಕೀಟ ಬಾಧೆಗಳನ್ನು ಮೊದಲಾಗಿ ತಪ್ಪಿಸಬಹುದು. ತದನಂತರ ಮಣ್ಣಿನ ಫಲವತ್ತತೆ ಮತ್ತು ಲವಣಾಂಶಗಳನ್ನು ಹಿಡಿದುಕೊಳ್ಳುವ ಅಂಶವನ್ನು ಉಳಿಸಿಕೊಳ್ಳಬಹುದು. ಹಾಗೆಯೇ ಕಳೆಗಳನ್ನು ಬಹು ಸುಲಭವಾಗಿ ತೆಗೆಯಬಹುದು. ಮಣ್ಣಿನ ಸವಳತಿಯನ್ನು ಕೂಡ ನಿಲ್ಲಿಸಬಹುದು. ಈ ಹೊಲದ ಸಿದ್ಧತೆಯನ್ನು ಮಳೆ ಆಧಾರಿತ ಮೇಲೆ ಮಾಡಬಹುದು. ಮೊದಲಾಗಿ ಏಪ್ರಿಲ್ನಲ್ಲಿ ನಾವು ಒಂದು ಅಥವಾ ಎರಡು ಸಲ ಬೇಸಿಗೆಯ ಮಳೆಯನ್ನು ಕಾಣಬಹುದು. ತದನಂತರ ಮೇನಲ್ಲಿ ಯಾವುದೇ ಮಳೆಯನ್ನು ಕಂಡು ಬರುವುದಿಲ್ಲ. ಇಂತಹ ಸಮಯದಲ್ಲಿ ಅದು ಜಾಸ್ತಿ ಮಳೆಯಾಗಿ ನಾವು ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ನಲ್ಲಿ ಕಾಣಬಹುದು. ಈಗ ಏಪ್ರಿಲ್ನಲ್ಲಿ ಆಗುವಂಥ ಮಳೆಯನ್ನು ಅದೇ ತದನಂತರ ದಿನಗಳಲ್ಲಿ ಈ ಮಳೆ ನೀರನ್ನು ಉಪಯೋಗಿಸಿಕೊಂಡು ಮೊದಲಾಗಿ ಇಳಿಜಾರಿನ ಅಡ್ಡಲಾಗಿ ಉಳುಮೆಯನ್ನು ಮಾಡಿಕೊಳ್ಳಬೇಕು. ಈ ಉಡಿ ಉಳುಮೆ ಮಾಡಿದ ನಂತರ ಕಳೆಯನ್ನು ತೆಗೆಯಬೇಕು. ಇದರಿಂದ ಮಣ್ಣು ಜಾಸ್ತಿ ನೀರನ್ನು ಇಂಗಿಸಿಕೊಳ್ಳುತ್ತದೆ. ಇದೇ ಸಂದರ್ಭದಲ್ಲಿ ಸಾವಯವ ಗೊಬ್ಬರ ಮತ್ತು ಕೊಟ್ಟಿಗೆ ಗೊಬ್ಬರನು ಕೂಡ ಸಿಂಪಡಿಸಬೇಕು, ಹೊಲಕ್ಕೆ ಹಾಕಬೇಕು. ಆಗ ಭೂಮಿಯಲ್ಲಿರುವ ನೀರು ಮತ್ತು ಪೋಷಕಾಂಶಗಳನ್ನು ಹಿಡಿದುಕೊಳ್ಳುವ ಶಕ್ತಿಯನ್ನು ವೃದ್ಧಿ ಮಾಡುತ್ತದೆ. ಇದರಿಂದ ಇಳುವರಿಯು ಕೂಡ ಜಾಸ್ತಿ ಆಗುತ್ತದೆ. ಈಗ ಈ ಕುಷ್ಕಿ ಬೇಸಾಯಕ್ಕೋಸ್ಕರ ಬೇಕಾಗುವ ಸಿದ್ಧತೆಯಲ್ಲಿ ಮೊದಲು ಬೆಳೆಯ ಆಯ್ಕೆಯು ಕೂಡ ಮುಖ್ಯ. ಈ ಬೆಳೆ ಆಯ್ಕೆಯಲ್ಲಿ ದ್ವಿದಳ ಧಾನ್ಯಗಳು ಮತ್ತು ಹುಲ್ಲು ಬೆಳೆಗಳು ಮಣ್ಣಿನ ಸವಕಳಿಯನ್ನು ತಡೆಗಟ್ಟುತ್ತದೆ. ಈ ದ್ವಿದಳ ಮತ್ತು ಹುಲ್ಲಿನ ಬೆಳೆಗಳಲ್ಲಿ ನೀವು ಕುಷ್ಕಿ ಬೇಸಾಯವನ್ನು ತೆಗೆದುಕೊಂಡರೆ ಗೋವಿನ ಜೋಳ, ಕುಷ್ಕಿ ಗೋವಿನ ಜೋಳವನ್ನು ಬೆಳೆಯಬಹುದು. ಅದರದೇ ಆದ ತಳಿಗಳಿವೆ, ಅದನ್ನು ಉಪಯೋಗಿಸಬಹುದು. ಮತ್ತು ಸ ಕುಷ್ಕಿ ಸಜ್ಜೆಯನ್ನು ಉಪಯೋಗಿಸಬಹುದು. ಹಾಗೆಯೇ ಕುಷ್ಕಿ ಗೋಧಿಯನ್ನು ಉಪಯೋಗಿಸಬಹುದು. ತದನಂತರ ಕುಷ್ಕಿ ಕಡಲೆ ತಳಿಗಳನ್ನು ನೀವು ಉಪಯೋಗಿಸಬಹುದು. ಹಾಗೆ ಕುಷ್ಕಿ ಶೇಂಗಾ ಅನ್ನು ಬಳಸಿಕೊಳ್ಳಬಹುದು. ಈ ನಾವು ಬೇರೆ ಬೇರೆ ಬೇಸಾಯ ಕ್ರಮವನ್ನು ಇನ್ನೊಂದು ವಿಡಿಯೋಗಳಲ್ಲಿ ನಿಮಗೆ ತಿಳಿಸಿ.